ನಮಸ್ಕಾರಗಳು. ಕರ್ನಾಟಕ ರಾಜ್ಯ ಜಾನಪದ ಜಾಣರ ವೇದಿಕೆ ಹರಪನಹಳ್ಳಿ. ನನ್ನ ಹೆಸರು Raju Rama Naik, ಜನತಾ ವಿದ್ಯಾಲಯ ಮಿರ್ಜಾನ್ ಪ್ರೌಢಶಾಲೆ, ಕುಮಟಾ ತಾಲೂಕು, ಕಾರವಾರ ಜಿಲ್ಲೆ. ತಮ್ಮ ಮುಂದೆ ಇವತ್ತು ಮಹದೇಶ್ವರನ ಒಂದು ಹಾಡನ್ನು ಹಾಡುವುದಕ್ಕೆ ಪ್ರಯತ್ನಿಸ್ತಾ ಇದ್ದೇನೆ. ಏತಕೋ ಮಹಾದೇವ ಈ ಪರಿಶೋಧ, ನೋವ ಮೇಲೆ ನೋವ ನೀಡಿ ಕಷ್ಟಕ್ಕೆ ದೂಡುವೆ ಮಹಾದೇವ, ನನ್ನ ಕಷ್ಟಕ್ಕೆ ದೂಡುವೆಯ ಮಹಾದೇವ, ಮಹಾದೇವ, ಮಹದೇಶ್ವರ, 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 ಕಷ್ಟಕ್ಕೆ ದೂಡುವೆಯ. ಕಷ್ಟ ನೀಡಿ ಕಾಡಬೇಡ ದೇವನನ್ನನು, ಮಹದೇವನನ್ನನು, ಸಹಿಸಲಾರೆ ನೀನು ಕೊಡುವ ಎಲ್ಲ ನೋವನು. ನಾ ಏನು ಪಾಪ ಮಾಡಿದೆನು ಒಂದು ಅರಿಯೇನು. ಕಷ್ಟ ನೀಡಿ ಕಾಡಬೇಡ ದೇವನನ್ನನು, ಮಹದೇವನನ್ನನು, ಸಹಿಸಲಾರೆ ನೀನು ಕೊಡುವ ಎಲ್ಲ ನೋವನು. ನಾ ಏನು ಪಾಪ ಮಾಡಿದೆನು ಒಂದು ಅರಿಯೇನು. ಪರಿಪರಿಯ ಶೋಧನೆ ನೀ ಕೊಡುವೆ ಏಕೆ ದೇವನೇ, ಪರಿಪರಿಯ ಶೋಧನೆ ನೀ ಕೊಡುವೆ ಏಕೆ ದೇವನೇ, ನನ್ನ ಎಲ್ಲ ಕಷ್ಟವಾ ನೋಡಿ ಎಲ್ಲೋ ಅವಿತಿಯ. ಸೂತ್ರಧಾರಿ ನೀನೆ ತಾನೆ, ಪಾತ್ರಧಾರಿ ನಾನಯ್ಯ. ಅಯ್ಯ ಮಾದೇವ, ಮಾದೇವ, ಸೂತ್ರಧಾರಿ ನೀನೆ ತಾನೆ, ಪಾತ್ರಧಾರಿ ನಾನಯ್ಯ. ಆಡಿಸಿ ಕಾಡಿಸಿ ನಗುವೆ ಏಕೋ ಕಾಣೆನು, ನನ್ನ ಆಡಿಸಿ ಕಾಡಿಸಿ ನಗುವೆ ಏಕೋ ಕಾಣೆನು.
ಕಷ್ಟ ನೀಡಿ ಕಾಡಬೇಡ ದೇವನನ್ನನು, ಮಹದೇವನನ್ನನು, ಸಹಿಸಲಾರೆ ನೀನು ಕೊಡುವ ಎಲ್ಲ ನೋವನು. ನಾ ಏನು ಪಾಪ ಮಾಡಿದೆನೋ ಒಂದು ಅರಿಯೆನು. ಲೋಕಕ್ಕೆಲ್ಲ ನೀನೆ ದೈವ, ನೀನೆ ತಾನೇ ರಕ್ಷಕ. ಈ ಲೋಕಕ್ಕೆಲ್ಲ ನೀನೆ ದೈವ, ನೀನೆ ತಾನೇ ರಕ್ಷಕ. ಶಿಕ್ಷೆ ನೀಡಿ ನನ್ನನು ದೂಡಿದ್ಯಾಕಿ ಭೂಮಿಗೆ. ಹಗಲಿರುಳು ಶೋಧನೆ ನಾ ತಾಳಲಾರೆ ವೇದನೆ. ಸ್ವಾಮಿ, ಸ್ವಾಮಿ ದೇವಾ ಮಾದೇವಾ. ಹಗಲಿರುಳು ಶೋಧನೆ ನಾ ತಾಳಲಾರೆ ವೇದನೆ. ಅನುಗಾಲ ನಿನ್ನ ಸ್ಮರಣೆ ಮಾಡುವೆ ಮಹಾದೇವನೇ. ನಾನುಗಾಲ ನಿನ್ನ ಸ್ಮರಣೆ ಮಾಡುವೆ ಮಹಾದೇವನೇ. ಸ್ವಾಮಿ, ಕಷ್ಟ ನೀಡಿ ಕಾಡಬೇಡ ದೇವನನ್ನನು, ಮಹಾದೇವನನ್ನನು, ಸಹಿಸಲಾರೆ ನೀನು ಕೊಡುವ ಎಲ್ಲ ನೋವನು. ನಾ ಏನು ಪಾಪ ಮಾಡಿದೆನು ಒಂದು ಅರಿಯೆನು. ನನಗರಿವಿಲ್ಲದೆ ಮಾಡಿದೆನು ನೂರಾರು ಪಾಪವ. ನನಗರಿವಿಲ್ಲದೆ ಮಾಡಿದೆನು ನೂರಾರು ಪಾಪವ. ಬೆಂಕಿಯಂತೆ ಸುಡುತ್ತಿದೆ ನನ್ನ ಎಲ್ಲ ಕರ್ಮವು. ಜರಿಯಂತೆ ಸುರಿಯುತ್ತಿದೆ ಕಂಬನಿಯ ಹನಿಗಳು. ಅಯ್ಯ ಮಾದೇವಾ, ಮಾದೇವಾ. ಜರಿಯಂತೆ ಸುರಿಯುತ್ತಿದೆ ಕಂಬನಿಯ ಹನಿಗಳು. ಕೋಲು ಮಂಡೆ ದೇವನೇ ಕಾಣದಾಯ್ತೆ ಕಷ್ಟವು. ನೀ ಕರುಣೆ ತೋರದಾದರೆ ಬದುಕಿ ನಾನು ಉಳಿಯೇನು. ಕಷ್ಟ ನೀಡಿ ಕಾಡಬೇಡ ದೇವನನ್ನನು, ಮಹದೇವನನ್ನನು, ಸಹಿಸಲಾರೆ ನೀನು ಕೊಡುವ ಎಲ್ಲ ನೋವನು. ನಾ ಏನು ಪಾಪ ಮಾಡಿದೆನು ಒಂದು ಅರಿಯೆನು. ನಾ ಏನು ಪಾಪ ಮಾಡಿದೆನು ಒಂದು ಅರಿಯೆನು. ನಮಸ್ಕಾರಗಳು.